ಆ ತ್ರಿಶೂಲ ಹಿಡ್ಕೊಂಡು ಕುತ್ಕೊಂಡ್ರೆ, ಕಣ್ಣು ಮುಚ್ಕೊಂಡು ಕುತ್ಕೊಂಡ್ರೆ ಅದರಲ್ಲಿ ಬೆಳಕು ಬರುತ್ತೆ. ಆ ಬೆಳಕು ಬಂದಾಗ ಅಲ್ಲಿ ಏನು ತೊಂದರೆ ಆಗಿದೆ, ಏನು ವಾಮಾಚಾರ ಆಗಿದೆಯಾ, ಚೌಡಿ ಪ್ರಯೋಗ ಆಗಿದೆಯಾ ಅಂತ ನಾನಾ ರೀತಿ ತೊಂದರೆಗಳಿದ್ರು ಅದು ಕಾಣಿಸುತ್ತೆ. ಆದರೆ ಕೆಲವೊಬ್ರಿಗೆ ಬರಲ್ಲ. ಹೇಗೆ ಯಾವ್ರಿಗಂದರೆ ಸರ್ಪದೋಷ ಗರುಡದೋಷ ಎರಡು ಒಟ್ಟಾಗಿದ್ದರೆ ಆ ಫ್ಯಾಮಿಲಿಯವ್ರಿಗೆ ಬರಲ್ಲ.
ಫಿನಾನ್ಸ್ ತುಂಬಾ ಪ್ರಾಬ್ಲಮ್ ಆಗಿತ್ತು. ನಾನು ಕೆಲಸ ಬಿಟ್ಟಿದ್ದೆ, ನನಗೂ ಕೆಲಸ ಹುಡುಕ್ತಾ ಇದ್ದೆ, ಕೆಲಸ ಸಿಕ್ಕಿರ್ಲಿಲ್ಲ ನನಗೆ. ಅದಾಗಿ ಒಂದ್ 2 ತಿಂಗಳೊಳಗೇನೆ ನನಗೆ ಕೆಲಸ ಸಿಕ್ಕಿ, ಒಳ್ಳೆ ಕೆಲಸ ಸಿಕ್ಕಿ, ಕೆಲಸ ಎಷ್ಟು 5-6 ತಿಂಗಳಿಂದ ಹುಡುಕರು ಸಿಕ್ಕಿರ್ಲಿಲ್ಲ. ಇಲ್ಲಿ ಪೂಜೆ ಮಾಡಿಸಿ ವಿತಿನ್ 2 ಮಂತ್ಸ್ ಒಳಗೆ ನನಗೆ ಕೆಲಸ ಸಿಕ್ತು. ನನಗೆ ಬೇಕಾಗಿರೋ ಸ್ಯಾಲ್ರಿ ಸಿಕ್ತು, ಒಳ್ಳೆ ಕೆಲಸ ಸಿಕ್ತು. ಇವಾಗ ಏನು ಪ್ರಾಬ್ಲಮ್ ಇಲ್ಲ.
ಅದೇ ಹೇಳಿದ್ನಲ್ಲ ಸರ್, ತ್ರಿಶೂಲ ಹಿಡ್ಕೊಂಡು ಕಣ್ಣು ಮುಚ್ಕೊಂಡು ಈ ಥರ ಕುತ್ಕೊಬೇಕು. ಕುತ್ಕೊಂಡಾಗ ಅವ್ರಿಗೆ ಕಣ್ಣು ಮುಚ್ಚಿದಾಗ ಒಬ್ರಿಗೆ 5 ನಿಮಿಷಕ್ಕೆ ಬರುತ್ತೆ, ಇಲ್ಲ ಕಣ್ಣು ಮುಚ್ಚಿದ ತಕ್ಷಣ ಒಂದು ಸೆಕೆಂಡ್ಗೆ ಬೆಳಕು ಬರುತ್ತೆ. ಈ ಬೆಳಕಂದ್ರೆ ನಾವು ಕಣ್ಣು ಬಿಟ್ಟಾಗ ಯಾವ ರೀತಿ ಬೆಳಕಿರುತ್ತೆ, ಕಣ್ಣು ಬಿಟ್ಟಾಗ ಯಾವ ರೀತಿ ಬೆಳಕಿರುತ್ತೆ, ಅದೇ ರೀತಿ ಕಣ್ಣು ಮುಚ್ಚಿದಾಗ ಅದರಲ್ಲಿ ಬೆಳಕು ಬರುತ್ತೆ. ಆ ಬೆಳಕಲ್ಲಿ ನಮಗೆ ಏನು ತೊಂದರೆ ಆಗಿದೆ, ಅಥವಾ ವಾಮಾಚಾರನ, ಚೌಡಿ ಪ್ರಯೋಗದ, ಕಾಶ್ಮೀರ ಪ್ರಯೋಗನ, ನಾನಾ ರೀತಿ ಯಾವ ತೊಂದರೆ ಆಗಿದ್ರೂ ಅಲ್ಲಿ ಗೊತ್ತಾಗ್ಬಿಡುತ್ತೆ. ಅದರಲ್ಲಿ ಅವ್ರಿಗೆ ಇಲ್ಲಿ ಬರೋಂಥ ಭಕ್ತಾದಿಗಳು ತೊಂದರೆ ಹೊತ್ಕೊಂಬರ್ತಾರೆ. ಅವ್ರಿಗೆ ಅವರು ತೊಂದರೆಗಳನ್ನ ಅವರೇ ಕಣ್ಣಲ್ಲಿ ನೋಡ್ತಾರೆ. ನಮ್ಗೆ ಈ ಥರ ತೊಂದರೆ ಆಗಿದೆಯಲ್ಲ, ಈ ಥರದವ್ರು ಮಾಡಿಸಿದಾರಲ್ಲ, ಅಣ್ಣ ಚಿಕ್ಕಪ್ಪ ಮಕ್ಕಳೇ ಮಾಡೋದು, ದೊಡ್ಡಪ್ಪ ಮಕ್ಕಳೇ, ಯಾರೋ ಸಂಬಂಧಿಕರೊಬ್ಬರು ಮಾಡಿಸಿರೋದನ್ನ ಲೈವ್ ಆಗಿ ನೋಡ್ತಾರೆ. ಎಲ್ಲ ಕಡೆನೂ ಅವ್ರು ನಿಮ್ಮ ಸಂಬಂಧಿಕರು ಮಾಡಿಸಿದ್ದಾರೆ ಅಂತ ಹೇಳ್ತಾರೆ, ಅದೇ ಹೆಸರು ಹೇಳಲ್ಲ. ಇಲ್ಲಿ ಆ ಥರ ಇಲ್ಲ. ತ್ರಿಶೂಲ ಹಿಡ್ಕೊಂಡು ಕೂತ್ಕೊಂಡ್ರೆ ಅವರೇ ಕಣ್ಣು ಮುಂದೆ ನೋಡ್ತಾರೆ ಯಾರು ಮಾಡಿಸಿದ್ದಾರೆ ಅಂತ ಹೇಳ್ಬಿಟ್ಟು, ಅದನ್ನ ಲೈವ್ ಆಗಿ ನೋಡ್ತಾರೆ ಅದನ್ನೆಲ್ಲ. ಅದೇ ತ್ರಿಶೂಲ ಪವಾಡ ಸರ್. ಇಲ್ಲಿ ಬಂದು ಅದು ಹೇಳದ್ನಲ್ಲ, ವಾಮಾಚಾರ, ಚೌಡಿ ಪ್ರಯೋಗ, ಕಾಶ್ಮೀರದ್ದು, ಮಾರಣ ಹೋಮದ್ದು, ಇವೇನು ಜಾಸ್ತಿ ಗಾಳಿಗಳದ್ದು. ಅಮಾವಾಸ್ಯೆ ಹುಣ್ಣಿಮೆ ದಿವಸ ವಿಶೇಷ ಪೂಜೆಗಳಿರುತ್ತೆ. ಮತ್ತು ಬಂದಂಥ ಭಕ್ತಾದಿಗಳು ಸ್ವಯಂ ಅವರೇ ಅಭಿಷೇಕ, ಅಮ್ಮನವ್ರಿಗೆ ಅಭಿಷೇಕ ಮಾಡೋಂಥ ಅವಕಾಶ ಇದೆ. ಅಭಿಷೇಕಕ್ಕೆ ಯಾವುದೇ ರೀತಿ ಇಲ್ಲಿ ಶುಲ್ಕ ಇಲ್ಲ, ಫ್ರೀ. ಅಮ್ಮನವ್ರಿಗೆ ದೇವಸ್ಥಾನ ಕಡೆಯಿಂದನೇ ಎಲ್ಲ ಉಚಿತವಾಗಿ ಇಲ್ಲಿ ಮಾಡ್ಕೊಡ್ತೀವಿ. ಹೌದು, ಖಂಡಿತ ಎಲ್ಲ ಬಂದಂಥ ಭಕ್ತಾದಿಗಳಿಗೆ, ಎಲ್ಲ ಭಕ್ತಾದಿಗಳಿಗೂ ಅವಕಾಶ ಇದೆ. 12 ಗಂಟೆಯಿಂದ 3-4 ಗಂಟೆ ಗಂಟೆ ಅಭಿಷೇಕ ಇರುತ್ತೆ. ಬಂದಂಥ ಭಕ್ತಾದಿಗಳು ಅವರೇ ಮಾಡ್ಬೋದು.
ಏನ್ ಮಾಡ್ತಾರೆ ಗುರು?
ಅರಿಶಿನ ಅಭಿಷೇಕ, ಹಾಲಿನ ಅಭಿಷೇಕ, ಮೊಸರು ಮತ್ತು ಕುಂಕುಮ, ಪಂಚದ್ರವ್ಯಗಳು, ಇವೆಲ್ಲ ನಾನಾ ರೀತಿಯ ಅಭಿಷೇಕಗಳನ್ನ ಬಂದಂಥ ಭಕ್ತಾದಿಗಳು ಸ್ವಯಂ ಅವರೇ ಮಾಡ್ಬೋದು. ಇಲ್ಲಿ ಉಳ್ಕನ ವ್ಯವಸ್ಥೆ ಇದೆ ಮತ್ತು 24 ಅವರ್ ಊಟದ ವ್ಯವಸ್ಥೆ ಇರುತ್ತೆ. ಯಾವಾಗ ಬೇಕಾದ್ರೂ ಬಂದು ತಿನ್ಬೋದು. ದೇವಸ್ಥಾನ ಬಾಗಿಲೇ ಮುಚ್ಚಲ್ಲ, 24 ಅವರ್ ತೆಗೆದೇ ಇರುತ್ತೆ. ಬಂದಂಥ ಭಕ್ತಾದಿಗಳಿಗೆ ದೇವಸ್ಥಾನದಲ್ಲಿ ಉಳ್ಕೊಳಕ್ಕೆ ವ್ಯವಸ್ಥೆ ಇದೆ. ಅವೆಲ್ಲ ಗಾಳಿ ಈಗ 1-2 ಗಾಳಿ ಇದ್ರೆ ಬರೀ ಅರ್ಧ ಅವರ್ ಒಳಗಡೆ ಕ್ಲಿಯರ್ ಆಗುತ್ತೆ ಅದೆಲ್ಲ. ಈ ಚಳಿ ಪ್ರಯೋಗದಲ್ಲಿ ಮಾಡಿಬಿಟ್ಟಾಗ ನೂರಾರು ಇರುತ್ತೆ, ಅವೆಲ್ಲ ಟೈಮ್ ತಗೊಳುತ್ತೆ. ಅದರಲ್ಲಿ ಅದನ್ನು ಗಾಳಿನೇ ಇದನ್ನು ಗಾಳಿ ಅಂದರೆ ಇವು ಬಂದು ತನಗೆ ತಾನಾಗೆ ಸೇರ್ಕೊಂಡಿರುತ್ತೆ ಆಸೆ ಬಿದ್ದು, ಅವೆಲ್ಲ ಅರ್ಧ ಅವರ್ ಒಳಗಡೆ ಕ್ಲಿಯರ್ ಆಗ್ಬಿಡುತ್ತೆ. ಈ ಚಳಿ ಪ್ರಯೋಗ ವಾಮಾಚಾರ ಮಾಡಿಬಿಟ್ಟಾಗ ಬೊಂಬೆಗಳು ಮಾಡಿಬಿಟ್ಟಿರ್ತಾರಲ್ಲ, ಅವ್ರು ಟೈಮ್ ತಗೊಂಡು ಇಷ್ಟು ದಿನ ಅಂತ ಟೈಮ್ ಕೊಡ್ತಾರೆ. ಅವ್ರಿಗೆ ಗೊತ್ತಾಗುತ್ತೆ, ಆ ಮನೆ ಇಲ್ಲ ಮನೆ ದೇವರು, ಅವ್ರ ಮನೆ ದೇವ್ರು ಯಾರೇ ಬಂದು ಇಷ್ಟು ದಿನದಲ್ಲಿ ನಿಮ್ಗೆ ಸರಿಪಡಿಸ್ಕೊಂತ ಅಂತ ಅವರೇ ಉತ್ತರ ಕೊಡ್ತಾರೆ.
ದೇವ್ರಗಳ ಜೊತೆಲಿ ಡೈರೆಕ್ಟಾಗಿ ಉತ್ತರ ಕೊಡುತ್ತೆ. ಈ ಫೋನ್ ಮಾಡ್ಕೊಂಬರೋ ಅವಶ್ಯಕತೆ ಏನಿಲ್ಲ, ಫೋನ್ ನಂಬರ್ ಇದೇ ಇರುತ್ತೆ. ಫೋನ್ ಮಾಡಿದ್ರೆ ಡೈರೆಕ್ಟಾಗಿ ಬರ್ತಾರೆ, ಬರಲೂಬಹುದು. ಹಾಗಾಗಿ ಇದು ಬಂದು ಭಕ್ತರಹಳ್ಳಿ ಗ್ರಾಮ, ಹೊಸಕೋಟೆ ತಾಲೂಕು, ಬೆಂಗಳೂರು ಗ್ರಾಮಾಂತರ ಜಿಲ್ಲೆ, ಕರ್ನಾಟಕ ರಾಜ್ಯ. ಇಲ್ಲಿ ಬಂದು ಪ್ರತಿ ದಿವಸ ಅಭಿಷೇಕ ಇರೋದಿಲ್ಲ, ಅಮಾವಾಸ್ಯೆ ಹುಣ್ಣಿಮೆ ದಿವಸ ಮಾತ್ರನೇ ಭಕ್ತಾದಿಗಳಿಗೆ ಅಭಿಷೇಕಕ್ಕೆ ಅವಕಾಶ ಇರುತ್ತೆ. ಪ್ರತಿ ದಿವಸ ಇಲ್ಲಿ ಅಮ್ಮ ಯಾವಾಗ ಹೇಳ್ತಾರೋ ಆವಾಗ ಅಷ್ಟೇ ಅಭಿಷೇಕ ಮಾಡೋದು. ಅಮಾವಾಸ್ಯೆ ಹುಣ್ಣಿಮೆ ದಿವಸ ಕಂಪಲ್ಸರಿ ಮಾಡಲೇಬೇಕು ಅಭಿಷೇಕ. ಹಾಗಾಗಿ ಬಂದಿರೋ ಭಕ್ತಾದಿಗಳಿಗೆ ಅಮಾವಾಸ್ಯೆ ಹುಣ್ಣಿಮೆ ದಿವಸ ಅಭಿಷೇಕಕ್ಕೆ ಸಂಪೂರ್ಣವಾಗಿ ಅವಕಾಶ ಇರುತ್ತೆ.
ನನ್ನ ಹೆಸರು ಅಶೋಕ್ ಅಂತ. ನಾನು ಬೆಂಗಳೂರಲ್ಲಿರೋದು. 2023ರಲ್ಲಿ ನವೆಂಬರ್ ತಿಂಗಳಲ್ಲಿ ಬಂದೆ. ತುಂಬ ಹಣಕಾಸು ಬಿಕ್ಕಟ್ಟು ಬರ್ತಾ ಇತ್ತು, ಏನು ಮಾಡೋದು ಅಂತ ಗೊತ್ತಾಗ್ತಿರ್ಲಿಲ್ಲ. ಸುಮಾರು ದೇವಸ್ಥಾನಗಳಲ್ಲಿ ನೋಡಿದ್ವಿ, ಕೇಳಿದ್ವಿ, ಹೋಗಿ ಬಂದಿದ್ದೆ. ಇಲ್ಲಿ ಬಂದ ಮೇಲೆ ನನ್ನ ಹೆಂಡತಿ ಕೈಲಿ ನನ್ನ ಕೈಲಿ ತ್ರಿಶೂಲ ಕೊಟ್ಟು ಕೇಳು, ಕಣ್ಮುಚ್ಚಿ ಕೂತ್ರೆ ನಿಮಗೆ ಕಾಣುತ್ತೆ ಏನಾಗಿದೆ ಅಂತ ಹೇಳಿದ್ರು. ನಾನು ಕೂತಾಗ ನನಗೇನು ಕಾಣಲಿಲ್ಲ ಇರೋ ವಿಷಯ. ಆದ್ರೆ ನನ್ನ ಹೆಂಡತಿ ಕೂತಾಗ ಅವಳು ಒಂದೇ ಒಂದು 5-10 ನಿಮಿಷ ಆದ್ಮೇಲೆ ಅವಳು ನಮ್ಮ ಮನೆಯಲ್ಲಿ ಇರೋ ಅಕ್ಕಪಕ್ಕ ಎಲ್ಲ ನೋಡಿ ಏನ್ ಸಮಸ್ಯೆ ಇದೆ ಅನ್ನೋದು ಹೇಳಿದ್ರು. ಆಮೇಲೆ ಪೂಜೆ ಮಾಡ್ಬೇಕು ಅಂತ ಹೇಳಿದ್ರು. ಅಲ್ಲಿಗೆ ಬಂದು ಪೂಜೆ ಮಾಡಿ ನನಗೆ 13ರಿಂದ 16 ದಿವಸ ಅಂತ ಹೇಳಿದ್ರು. ನಮ್ಗೆ 4ನೇ ದಿವಸಕ್ಕೆ ರಿಸಲ್ಟ್ ಸಿಕ್ತು. ಅಂದ್ರೆ ನಮಗೆ ಏನ್ ಸಮಸ್ಯೆ ಇತ್ತು ಅದೆಲ್ಲ ಪರಿಹಾರ ಆಗಿ ಈಗ ನಾವು ಏನು ಅಂದ್ರೆ ಬರ್ತೀವಿ, ಆ ದೇವರನ್ನ ನಂಬಿರೋದ್ರಿಂದ ಪ್ರತಿ ತಿಂಗಳು ಅಥವಾ 2 ತಿಂಗಳಿಗೆ ಒಂದ್ಸಲಿನೂ ಬಂದು ನಮ್ಮ ಕೈಲಾದ ಸೇವೆ ನಾವು ಮಾಡ್ಬಿಟ್ಟು ವಾಪಸ್ ಹೋಗ್ತೀವಿ. ನಾ ಇರೋದು ಬೆಂಗಳೂರು ಮೈಸೂರು ರೋಡ್ ಹತ್ರ ಹೊಸಕೆರೆಹಳ್ಳಿ ಅಂತ. ಬಟ್ ತುಂಬಾ ಅಭಿವೃದ್ಧಿ ಹೊಂದಿದ್ದೀನಿ. ನಂಬಿರೋ ದೇವ್ರು ಕೈ ಬಿಡಲ್ಲ ಅನ್ನೋದಕ್ಕೆ ಇದೇ ಸಾಕ್ಷಿ.
ಸೊ ನಾನು ತ್ರಿಶೂಲ ಇಟ್ಕೊಂಡ ತಕ್ಷಣ ಫುಲ್ ಫಸ್ಟ್ ಕತ್ಲೆ ಕಾಣಿಸ್ತು. ಆಮೇಲೆ ಅವ್ರು ಬೆಳಕ್ ಬರುತ್ತೆ ಅಂತ ಹೇಳಿದ್ರು. ಸಮ್ ದೂರದಲ್ಲೆಲ್ಲ ಬೆಳಕ್ ಬಂದಿದ್ ಕಾಣಿಸ್ತು. ಅದಾದ್ಮೇಲೆ ನಮ್ ಮನೆ ನೋಡ್ದೆ ನಾನು. ನಮ್ ಮನೆ ನೋಡ್ದೆ, ಮನೆ ಒಳಗೆಲ್ಲ ಹೋದೆ, ಮನೆ ಒಳಗಡೆ ಎಲ್ಲ ಬೆಳಕಿತ್ತು, ರೂಮಲ್ಲಿ ಒಂದ್ ಕಡೆ ಮಾತ್ರ ಕತ್ಲೆ ಇತ್ತು. ಆಮೇಲೆ ಮಾಡಿ ಮೇಲೆ ಹೋಗಿ ನೋಡಿ ಎಲ್ಲಿ ಏನ್ ಮಾಡಿದ್ದಾರೆ ಅಂತೆಲ್ಲ ಹೇಳಿದ್ರು. ಮೇಲೆಲ್ಲ ಹೋಗಿ ನೋಡ್ದೆ. ಆಮೇಲೆ ಅವರು ಒಂದ್ ಕಡೆ ಕತ್ಲೆ ಇದ್ದಿದ್ದ ಆ ದಿಕ್ಕು ನೋಡಿ ಅವ್ರು ಹೇಳಿದ್ರು, ಇಲ್ಲ ಅದ್ಯಾವ್ದೋ ಗ್ರಹಗತಿ ಕಾಟ ನಿಮ್ಗೆ, ಮನೆಗೆ ಬಂದು ಪೂಜೆ ಮಾಡ್ತೀವಿ, ಮನೇಲಿ ಅಮ್ಮನ ಕರ್ಕೊಂಬಂದ್ ಪೂಜೆ ಮಾಡ್ತೀವಿ, ಅದಾದ್ಮೇಲೆ ಸರಿ ಹೋಗುತ್ತೆ. ಫಿನಾನ್ಸ್ ತುಂಬಾ ಪ್ರಾಬ್ಲಮ್ ಆಗಿತ್ತು. ನಾನು ಕೆಲಸ ಬಿಟ್ಟಿದ್ದೆ, ನನಗೂ ಕೆಲಸ ಹುಡುಕ್ತಾ ಇದ್ದೆ, ಕೆಲಸ ಸಿಕ್ಕಿರ್ಲಿಲ್ಲ ನನಗೆ. ಅದಾದ್ಮೇಲೆ ನಾವು ಪೂಜೆ ಮಾಡಿಸಿ ಒಂದ್ 4-5 ದಿವಸ ಅಷ್ಟರೊಳಗೆ ನಮ್ಗೆ ಫೈನಾನ್ಸ್ ಅಲ್ಲಿ ಏನೋ ಒಂದು, ನಾವ್ ಆಕ್ಚುಲಿ ಮನೆ ಬಾಡಿಗೆ ಲೀಸಿಗೆ ಕೊಡೋದು, ಬೇರೆ ಮನೆಗೆ ಮೂವ್ ಆಗೋದು ಅಂತೆಲ್ಲ ಪ್ಲಾನ್ ಮಾಡ್ತಾ ಇದ್ವಿ. ಅದಕ್ಕೆ ಗ್ರೀನ್ ಸಿಗ್ನಲ್ ಸಿಕ್ತು. ಯಾರೋ ಬಂದು ಇಮ್ಮಿಡಿಯೇಟ್ ಆಗಿ ಫಸ್ಟ್ ಬಂದು ಒಪ್ಕೊಂಡು ಹೋದ್ರು. ಅದಾಗಿ ಒಂದ್ 2 ತಿಂಗಳೊಳಗೇನೆ ನನ್ಗೆ ಕೆಲಸ ಸಿಕ್ಕಿ, ಒಳ್ಳೆ ಕೆಲಸ ಸಿಕ್ಕಿ, ಕೆಲಸ ಎಷ್ಟು 5-6 ತಿಂಗಳಿಂದ ಹುಡುಕರು ಸಿಕ್ಕಿರ್ಲಿಲ್ಲ. ಇಲ್ಲಿ ಪೂಜೆ ಮಾಡಿಸಿ ವಿತಿನ್ 2 ಮಂತ್ಸ್ ಒಳಗೆ ನನಗೆ ಕೆಲಸ ಸಿಕ್ತು. ನನಗೆ ಬೇಕಾಗಿರೋ ಸ್ಯಾಲ್ರಿ ಸಿಕ್ತು, ಒಳ್ಳೆ ಕೆಲಸ ಸಿಕ್ತು. ಇವಾಗ ಏನು ಪ್ರಾಬ್ಲಮ್ ಇಲ್ಲ, ಇವಾಗ ಆರಾಮಾಗಿದೀವಿ, ಖುಷಿಯಾಗಿದ್ದೀವಿ. ಸರ್, ಪವಾಡದ ಬಗ್ಗೆನೆ ನನ್ ಕಷ್ಟಕ್ಕೆ ನನ್ಗೆ ಏನ್ ಪ್ರಾಬ್ಲಮ್ ಅನ್ಸುತ್ತೋ ಅದನ್ನ ಕೇಳ್ಕೊಂಡ್ ಬೇಡ್ಕೊಂಡ್ರೆ ಮತ್ತೆ ಅದ್ ಹೆಂಗಾಗುತ್ತೋ ಗೊತ್ತಿಲ್ಲ.
ನಿಜವಾಗ್ಲೂ ಅದು ಒಳ್ಳೆ ಪವಾಡ ತರ ನಿಜವಾಗ್ಲೂ ಆ ಕೆಲಸ ಅಂತೂ ಆಗತ್ತೆ. ಅದಾಗತ್ತೋ ಬಿಡುತ್ತೋ ಒಟ್ನಲ್ಲಿ ಅದ್ರ ಗ್ರೀನ್ ಸಿಗ್ನಲ್ ಏನಾದ್ರು ಒಂದ್ ಸೂಚನೆ ಅಂತೂ ಕೊಟ್ಟೆ ಕೊಡ್ತಾಳೆ. ಅದಾಗತ್ತೋ ಬಿಡುತ್ತೋ ಗೊತ್ತಿಲ್ಲ, ಇದಾಗತ್ತೆ ಇಂಥದ್ದಾಗಲ್ಲ ಅನ್ನೋ ಸೂಚನೆ ಅಂತೂ ಖಂಡಿತ ಕೊಡ್ತಾಳೆ. ನಾವು ನಮ್ಮಂತೂ ಪ್ರತಿ ವರ್ಷ ಆಲ್ಮೋಸ್ಟ್ 2 ವರ್ಷದಿಂದ ಖಂಡಿತ ಬರ್ತಾ ಇದೀವಿ. ನಮ್ ಮನೆ ಇಲ್ಲಿಗೆ ಬರ್ಲಿಲ್ಲ ಅಂದ್ರೂ ಮನೆಯಲ್ಲಿ ಅಮ್ಮ ನಿನ್ ಮೇಲ್ ಭಾರ ಆಗ್ತಾ ಇದೀನಿ, ನೀನೇ ನೋಡ್ಕೋ ಅಂತ ಹೇಳಿದ್ರೆ ಮಾತ್ರ ದಾರಿ ತೋರಿಸ್ತಾಳೆ. ಭಕ್ತಾದಿಗಳಿಗೆ ಏನ್ ಹೇಳ್ಬೇಕು ಅಂದ್ರೆ, ಅಮ್ಮನ್ ನಂಬಿ ಬನ್ನಿ. ನಮ್ ಮನೇಲಿ ಹೆಂಗೆ ಅಮ್ಮ ಅಂತಿರೋ, ಅಮ್ಮ ಬಿಟ್ರೆ ಬೇರೆ ಗತಿ ಇಲ್ಲ. ಅಮ್ಮನ್ ನಂಬಿ ಬನ್ನಿ, ಖಂಡಿತ ಎಲ್ಲಾರು ಒಳ್ಳೇದಾಗತ್ತೆ. ಆ ತಾಯಿ ಮೇಲೆ ಭಾರ ಹಾಕಿ ಅವಳೆಲ್ಲ ಕಾಪಾಡ್ತಾಳೆ.